ನಾನು ಈಗ ಚೆನ್ನೈ ಏರ್ಪೋರ್ಟ್ ಅಲ್ಲಿ ಇದ್ದೀನಿ. ಇಲ್ಲಿ ಒಂದಷ್ಟು ವಿಶೇಷಗಳನ್ನ ನೋಡಿದಾಗ ನನಗೆ ಇದು ನಮ್ಮ ಕನ್ನಡಿಗರ ದೌರ್ಬಲ್ಯವೋ ಅಥವಾ ದುರಾದೃಷ್ಟವೋ ಒಂದು ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಚೆನ್ನೈ ಏರ್ಪೋರ್ಟ್ಗೆ ಒಳಗಡೆ ಬಂದಾಗ ನನಗೆ ಮೊದಲನೇದಾಗಿ ನೋಡಿ, ನಿಮಗೆ ಸಿಂಪಲ್ ತೋರಿಸ್ತೀನಿ ನೋಡಿ. ಎಲ್ಲ ಇಲ್ಲೆಲ್ಲ ಇವ್ರು ಕೂತಿದ್ದಾರೆ, ಗ್ರಾಹಕರೆಲ್ಲರನ್ನೂ ಕೂರಿಸಿದ್ದಾರೆ. ಇಲ್ಲಿ ತುಂಬಾ ಜನ ಕೂತಿದ್ರು, ಗೆದ್ದೋದ್ರು. ಎದುರುಗಡೆ ಟಿವಿ ನೋಡಿ, ಇಲ್ಲಿ ತಮಿಳು ಚಾನಲ್ ಮಾತ್ರ ಇಲ್ಲಿ ಏರ್ಪೋರ್ಟ್ ಅಲ್ಲಿ. ಜೊತೆಗೆ ಅಂದ್ರೆ ನಮ್ಮ ಬೆಂಗಳೂರು ಏರ್ಪೋರ್ಟ್ ಅಲ್ಲಿ ನೀವು ಅಂಗಡಿ, ಹೊರಗಿನ ಅಂಗಡಿಯವರಿಂದ ಹಿಡಿದು ಒಳಗಡೆ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಹಿಂದಿ, ಹಿಂದಿ ಇಲ್ಲ ಮಲಯಾಳ. ಇಲ್ಲಿ ಹಾಗಿಲ್ಲ ಸ್ನೇಹಿತರೆ. ಇಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರು ಇಲ್ಲಿ ಹಿಂದಿ ಏನು ಅಂದ್ರೇನೆ ಗೊತ್ತಿಲ್ಲ. ಇಲ್ಲಿ ಎಲ್ಲ ಪ್ಯೂರ್ ಪ್ರತಿಯೊಬ್ಬರು ತಮಿಳಿಯನ್ಸ್ ಇದ್ದಾರೆ. ಇಲ್ಲಿ ಶೇಕಡ ತೊಂಬತ್ತೈದು ಪರ್ಸೆಂಟ್, ಒಂದ್ ಐದು ಪರ್ಸೆಂಟ್ ಮಾತ್ರ ಕೇರಳದಿಂದ ಒಂದಷ್ಟು ಜನ ಬಂದಿದ್ದಾರೆ. ಬಟ್ ಅವರೂ ಸಹ ತಮಿಳಲ್ಲೇ ಮಾತಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಇಲ್ಲಿನ ಸರ್ಕಾರಗಳಾಗ್ಲಿ ಅಥವಾ ಇಲ್ಲಿನ ವ್ಯವಸ್ಥೆ ಆಗ್ಲಿ ಯಾವ ರೀತಿ ಸ್ಥಳೀಯರಿಗೆ ಇಲ್ಲಿ ಅವಕಾಶವನ್ನು ಕೊಟ್ಟು ಅವರಿಗೆ ಬದುಕು ಕಟ್ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಬಟ್ ನಮ್ಮಲ್ಲಿ ಯಾಕಿಲ್ಲ ಅಂತ ಹೇಳಿ ನೋಡಿ. ಹಾಗೆ ಒಂದಷ್ಟು ತೋರಿಸ್ತಾ ಹೋಗ್ತೀನಿ ನಿಮಗೆ. ನೋಡಿ, ಇಲ್ಲಿ ಏನ್ ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ಸಹ ಬಂದು ನನಗೆ ಬಹಳ ಖುಷಿ ಆಯ್ತು. ಇದು ಆಗಬೇಕಾಗಿರೋದೆ. ಆ ಖುಷಿ ಆಯ್ತು ಬ್ರದರ್ ನೀವನ್ನೆಲ್ಲ ನೋಡಿ. ರಿಯಲಿ ಹಿಂಗೆ over all working here all are from Tamilians, only Tamilians. Yes, ಹಾ பேசுங்க தமிழ்.
Tamil Tamil தான்.
ಹಾ,
Tamil Kerala.
Tamil Kerala, <laughs> it's okay. Tamilians ಅಂದ್ರೆ they speak Tamil only.
Tamil
Yeah, even Kerala only they speak Tamil.
maximum Tamil.
Hindi
Hindi நை
ஏதாவது ஒருத்தர் இருப்பாங்க.
அத்தாரிட்டி authority தான் இருப்பாங்க ஹிந்தி.
maximum
போயிட்டு அதை எடுத்துட்டு வந்துரு.
Office Authority office தான் ஹிந்தி.
no Hindi.
நீ நோ ஃபுல்லாக தமிழ்.
ಹಾ ಹಾ ಎಷ್ಟು ಖುಷಿ ಆಯ್ತು ಅಂದ್ರೆ ಸ್ನೇಹಿತರೆ, ಇಲ್ಲಿ ಕೌಂಟ್ರಲ್ಲಿ ಕೆಲಸ ಮಾಡೋರು, ಟಿಕೆಟ್ ಇಶ್ಯೂ ಮಾಡೋರಾಗಿರ್ಬೋದು, ಪ್ರತಿಯೊಬ್ಬರೂ ಸಹ ಇಲ್ಲಿ ತಮಿಳರಿಗೆ ಆದ್ಯತೆ.
கவுண்டர் கேரளா.
ನೂರಕ್ಕೆ ನಾನು ಯಾರನ್ನೇ ಮಾತಾಡಿಸ್ಲಿ ಇಲ್ಲಿ ಇಲ್ಲಿ ನೋಡಿ, ನೀವು ನೋಡ್ತಾ ಎಷ್ಟು ಕೌಂಟರ್ಗಳನ್ನ ನೀವು ನೋಡ್ತಾ ಇದ್ದೀರಾ. ಈ ಕೌಂಟರ್ಗಳಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಸಹ ತಮಿಳು ಮಾತನಾಡ್ತಕ್ಕಂಥವ್ರೆ. ನೋಡಿ, ಇಲ್ಲಿ ಒಂದಷ್ಟು ಕೌಂಟರ್ಗಳು ನೋಡ್ತಾ ಇದ್ದೀರಾ. ಈ ಕೌಂಟರ್ಗಳಲ್ಲಿ ಮಾತಾಡ್ತಕ್ಕಂಥವ್ರು ಸಂಪೂರ್ಣ ತಮಿಳು ಬಿಟ್ಟು ಬೇರೆ ಭಾಷೆನೇ ಗೊತ್ತಿಲ್ಲ ಅನ್ನೋ ಅಷ್ಟು. ನಾವು ಹೋಗಿ ಕೇಳಿದ್ರು, ಇಂಗ್ಲೀಷಲ್ಲಿ ಕೇಳಿದ್ರು ಇಂಗ್ಲೀಷಲ್ಲಿ ಕೇಳಿದ್ರು ಸಹ ಅವರು ಹೇಳ್ತಾರೆ. ಬಟ್ ಮ್ಯಾಕ್ಸಿಮಮ್ ಮೊದಲು ಅವ್ರು ಶುರು ಮಾಡೋದೇ ತಮಿಳಿಂದ. ಅಂದ್ರೆ ಅದು ಒಳ್ಳೇದು. ಯಾವುದೇ ಒಂದು ರಾಜ್ಯ ಇವತ್ತೇನಾಗಿದೆ ಅಂತಂದ್ರೆ ಪ್ರತಿಯೊಂದು ರಾಜ್ಯವೂ ಪ್ರಾದೇಶಿಕತೆ ಭಾಷೆಗಳ ಆಧಾರದಲ್ಲಿ ಆಗಿರ್ತಕ್ಕಂಥದ್ದು ನಮ್ಮ ಒಕ್ಕೂಟ ಭಾರತ ಅಂತಂದ್ರೆ. ನೋಡಿ, ಇದು ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಏನಾಗಿದೆ, ಈಗ ಒಂದು ಏರ್ಪೋರ್ಟು ಕನಿಷ್ಠ ಅಂದ್ರೆ ಇಲ್ಲಿ ಒಂದು ಎರಡು ಮೂರು ಸಾವಿರ ಜನ ಕೆಲಸ ಮಾಡ್ತಾ ಇರ್ಬೋದು. ಎರಡು ಮೂರು ಸಾವಿರ ಜನದಲ್ಲಿ ಇವತ್ತು ನೀವು ಒಂದು ಮೂರು ಸಾವಿರ ಜನ ಅಂದಾಜು ಅಂತ ಇಟ್ಕೊಂಡ್ರು ನೀವು ಒಂದು ಎರಡು ಮುಕ್ಕಾಲು ಸಾವಿರ ಬರೀ ತಮಿಳಿಯನ್ಸ್ ಇದ್ದಾರೆ ಇಲ್ಲಿ.